ನಾನು ಹಣ ಆಸ್ತಿ ಮಾಡಲು ಸಮಾಜ ಸೇವೆ ಆರಂಭಿಸಿಲ್ಲ, ಜನಸೇವೆಯೇ ನನ್ನ ಮುಖ್ಯ ಗುರಿಯಾಗಿದೆ ಎಂದು ಯಶು ಸೇವಾ ಟ್ರಸ್ಟ್ನ ಅಧ್ಯಕ್ಷ ಮಂಜುನಾಥ್ ರವರು ತಿಳಿಸಿದರು. ಚಿಂತಾಮಣಿ ತಾಲೂಕಿನ ಕೈವಾರದಲ್ಲಿರುವ ತಮ್ಮ ಕಚೇರಿಯಲ್ಲಿ ವಿವಿಧ ಸರ್ಕಾರಿ ಶಾಲೆಯ ಬಡ ಮಕ್ಕಳಿಗೆ ಉಚಿತವಾಗಿ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಿದ ನಂತರ ಮಾತನಾಡಿದ ಅವರು, ನಾನು ತುಂಬಾ ಬಡತನದಲ್ಲಿ ವಿದ್ಯಾಭ್ಯಾಸ ಕಲಿತು ಬಂದವನು. ಇಂದಿನಿಂದ ನನ್ನ ಸೇವೆಗೆ ಚಾಲನೆ ನೀಡಿದ್ದು, ಮುಂದಿನ ದಿನಗಳಲ್ಲಿ ಈ ಸೇವೆಯನ್ನ ಇನ್ನೂ ಹೆಚ್ಚಾಗಿ ಮಾಡಲು ನಿರ್ಧರಿಸಿದ್ದೇನೆ. ಇದಕ್ಕೆ ಪ್ರತಿಯೊಬ್ಬ ನಾಗರಿಕರು ಸಹಕರಿಸಬೇಕು ಅಂತ ಕೋರಿದ್ರು. ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುವ ಮೂಲಕ ಬಡತನದ ಮೂಲ ಕಾರಣಗಳನ್ನು ಅರ್ಥ ಮಾಡಿಕೊಳ್ಳಬಹುದು ಮತ್ತು ಬಡತನವನ್ನ ನಿರ್ಮೂಲನೆ ಮಾಡುವಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬಹುದು. ಮಕ್ಕಳ ಶಿಕ್ಷಣಕ್ಕೆ ಪೂರಕ ವಾತಾವರಣ ನಿರ್ಮಿಸುವ ಸಾಮಾಜಿಕ ಜವಾಬ್ದಾರಿ ಎಲ್ಲರ ಮೇಲಿದೆ. ಮಕ್ಕಳಿಗೆ ಸೂಕ್ತ ಮಾರ್ಗದರ್ಶನ ಮತ್ತು ಗುಣಮಟ್ಟದ ಶಿಕ್ಷಣ ದೊರೆತರೆ ಅವರು ಉತ್ತಮ ಸಾಧನೆ ಮಾಡಬಲ್ಲರು. ಸಾಧನೆಗೆ ಬಡತನ ತೊಡಕಾಗುವುದಿಲ್ಲ. ಆರ್ಥಿಕವಾಗಿ ಹಿಂದುಳಿದ ಮಕ್ಕಳ ಶಿಕ್ಷಣಕ್ಕೆ ಸಹಾಯ ಮಾಡುವ ಮನೋಧರ್ಮವನ್ನ ಎಲ್ಲರೂ ಬೆಳೆಸಿಕೊಳ್ಬೇಕು. ಹುಟ್ಟು ಮುಖ್ಯವಲ್ಲ, ಆದ್ರೆ ಹುಟ್ಟಿದ ವ್ಯಕ್ತಿ ಹೇಗೆ ಬದುಕ್ತಾನೆ ಅನ್ನುವಂಥದ್ದು ಮುಖ್ಯವಾಗುತ್ತೆ. ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಸಾಧನೆಗೈದ ಹಲವರು ನಮ್ಮ ನಡುವೆ ಉತ್ತಮ ಸಾಧನೆ ಮಾಡಿದ್ದಾರೆ. ಉತ್ತಮ ಪರಿಸರ ಎಂಥ ಕ್ರೂರಿಯನ್ನಾದರೂ ಸಜ್ಜನನ್ನಾಗಿಸುತ್ತೆ. ಅಂಥ ಪೂರಕ ವಾತಾವರಣ ನಿರ್ಮಾಣಕ್ಕೆ ಎಲ್ಲರೂ ಪ್ರಯತ್ನಿಸೋಣ ಅಂತ ಹೇಳಿದ್ರು.
ಹಾಗೆ ಒಬ್ಬೊಬ್ಬರಿಗೆ ಕೊಡ್ಕೊಂಡು ಕೊಡಿ ಕೊಡಿ, ಇನ್ನೊಬ್ರು ಕೊಡಿ, ಕೊಡ್ತಾ ಇರಿ ಹಂಗೆ.
ಕೊಡ್ತಾ ಇರಿ ಹಂಗೆ. ಅಣ್ಣ ಇರೋಣ ಹಂಗೆ ಹಿರಿದು.
ನನ್ನ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು, ನಮ್ಮದು ಕೈವಾರ. ಇವತ್ತು ನಾನು ಯಶು ಸೇವಾ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಓಪನ್ ಮಾಡಿದ್ದೀನಿ. ಎಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೂ ನನ್ನ ಕೈಯಲ್ಲಾದಷ್ಟು ಹೆಲ್ಪ್ ಮಾಡಬೇಕು ಅಂತ, ಎಲ್ಲ ಬಡ ಮಕ್ಕಳಿಗೂ ನನ್ನ ಕೈಯಲ್ಲಾದಷ್ಟು ಹೆಲ್ಪ್ ಮಾಡ್ತೀನಿ. ಮಕ್ಕಳಿಗೆ ಅಲ್ಲ, ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ ನನ್ನ ಕೈಯಲ್ಲಾದಷ್ಟು ಸಹಾಯ ಮಾಡ್ಬೇಕು ಅನ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಮಕ್ಕಳಿಗೆ ಸಹಾಯ ಮಾಡ್ಬೇಕನ್ನೋದೇ ನನ್ನ ಉದ್ದೇಶ. ನಾನು ಓದೋ ಟೈಮಲ್ಲಿ ನನ್ನ ಕಾಲೇಜ್ ಚಪ್ಪಲಿ ಇರಲಿಲ್ಲ, ಬ್ಯಾಗ್ ಹರಿದೋಗಿತ್ತು. ಅವಾಗ ನನಗೆ ಯಾರೂ ಹೆಲ್ಪ್ ಮಾಡಿರಲಿಲ್ಲ. ಇವಾಗ ನನ್ನ ಹತ್ರ ಅಷ್ಟು ಅಷ್ಟು ಸ್ವಲ್ಪ ಅಮೌಂಟ್ ಇದೆ, ಅದರಲ್ಲಿ ಸ್ವಲ್ಪ ಜನಗಳಿಗೆ ಏನಾದರೂ ಒಂದು ಉಪಯೋಗ ಆಗಲಿ ಅಂತ ಬಡ ಮಕ್ಕಳಿಗೆ ಸಹಾಯ ಮಾಡ್ತಾಯಿದ್ದೀನಿ.
ನಮ್ಮ ಅಣ್ಣ ಮಂಜುನಾಥ್ ಅಂತ ಯಶೋ ಟ್ರಸ್ಟ್ ಅಂತ ಓಪನ್ ಮಾಡಿದ್ದಾರೆ. ಇವಾಗ ಯಾವ್ದೋ ನಮ್ಮದು ಒಂದು ಬರ್ಡೇ ಆಗಬೇಕಾದ್ರೆ ಒಂದು ಎಲ್ಲಾನ ಹೋಗಿ ಫಂಕ್ಷನ್ ಮಾಡ್ಬೇಕಂದ್ರೆ 3-4 ಸಾವಿರ ಆಗೇ ಆಗುತ್ತೆ. ಅದೇ ಒಂದು ದುಡ್ಡನ್ನು ಅನಾಥ ಮಕ್ಕಳಿಗೆ ಹಂಗೇನ ಸಹಾಯ ಮಾಡಬೇಕು ಅಂತ ಅವ್ರದ್ದು ಒಂದು ಆಸೆ. ಅವ್ರಿಗೆ ಏನೇ ಸಪೋರ್ಟ್ ಬೇಕಾದರೂ ನಾವು ಮಾಡ್ತೀವಿ, ಏನೇ ಬಾಧೆ ಬಂದರೂ ಚೆನ್ನಾಗಿ ಮಾಡ್ತೀವಿ. ನೀವು ಯಾವ್ದಾನ ನಿಮ್ಮದು ಬರ್ಡೇ ಫಂಕ್ಷನ್ ಏನಾನ ಮಾಡಬೇಕಾದ್ರೆ ಅದೇ ದುಡ್ಡನ್ನು ಅನಾಥ ಮಕ್ಕಳಿಗೆ ಸಹಾಯ ಮಾಡ್ತಾರೆ. ನಮಸ್ತೆ.
ನನ್ನ ಹೆಸರು ನಿತಿನ್ ಅಂತ. ಈ ಟ್ರಸ್ಟ್ ಓಪನ್ ಮಾಡೋಕ್ಕೆ ಮುಖ್ಯ ಕಾರಣ ಬಂದು ಪುನೀತ್ ರಾಜ್ಕುಮಾರ್ ಸರ್. ಅವ್ರ ಇನ್ಸ್ಪಿರೇಷನ್ ತಗೊಂಡೇ ನಾವು ಈ ಟ್ರಸ್ಟ್ ಓಪನ್ ಮಾಡಿರೋದು. ಯಾಕಂದರೆ ಬಡ ಮಕ್ಕಳಿಗೆ ಸ್ವಲ್ಪ ಹೆಲ್ಪ್ಫುಲ್ ಆಗಲಿ ಅಂತ ಇದು ಟ್ರಸ್ಟ್ ಓಪನ್ ಮಾಡಿರೋದು. ನೀವೆಲ್ಲಾದರೂ ಏನಾದರೂ ಫಂಕ್ಷನ್ಸ್ ಅವು ಇವು ಮಾಡಬೇಕು ಅಂದರೆ ಟ್ರಸ್ಟ್ ಬಂದು ಸ್ವಲ್ಪ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿದ್ರೆ ನಾವು ಎಷ್ಟೋ ಒಂದು ಸಹಾಯ ಮಾಡಿ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್.
ತಾಲೂಕು ಕೈವಾರ ಗ್ರಾಮ. ಈ ಗ್ರಾಮದಲ್ಲಿ ಬಡವ್ರಿಗಾಗಲಿ ಯಾರಿಗೇ ಆಗಲಿ ಆ ಹುಡುಗರು ಇವರೆಲ್ಲ ನೋಡಿ ಇಂಥ ಪುಣ್ಯಕ್ಷೇತ್ರದಲ್ಲಿ ಇಂಥ ಕೆಲಸ ಮಾಡ್ತಾ ಇದ್ದಾರಂದರೆ ಎಲ್ಲರೂ ತಿಳ್ಕೊಂಡು ಹೀಗೆ ಹಳ್ಳಿಗಳಲ್ಲೇ ಆಗಲಿ ಟೌನ್ನಲ್ಲೇ ಆಗಲಿ ಹಿಂಗೆ ಮಾಡ್ತಾ ಇದ್ದರೆ ಎಲ್ರಿಗೂ ಒಂದು ಒಳ್ಳೆಯದು ಅಂತ ನಾನು ತಿಳಿಸ್ತಾ ಇದ್ದೀನಿ.